ಯಾಕಕ್ಕ, ಯಾಕೆ ನನ್ನ ಚೀಲನ ಕಿತ್ತು ಯಾಕೆ ನೀನು ಹಸಿ ಕೆಸಿಯೋದು? ಹಾಂ, ಯಾಕೆ ಹಂಗೆ ಎಸಿತೀಯಕ್ಕ? ನಿನಗೆ ಒಳ್ಳೇದಾಗಲ್ಲ ನೋಡು, ನಿನಗೆ ಎಂಥದ್ದಾಗುತ್ತೆ ಅಂತೇಳಿ. ನೀನು ಹಾಳಾಗಿ ಹೋಗ್ತೀಯ. ನಾನಂತ ಹಿಂಗೆ ಭಿಕ್ಷೆ ಬೇಡವನ್ನ ಹಿಂಗೆ ಚೀಲ ಕಿತ್ತು ಆಚೆಗೆ ಎಸ್ಬಿಟ್ರೆ? ಹಾಂ, ನೀನು ಹಿಂಗೆ ಮಾಡಬಾರ್ದು.
ಏಯ್, ನೀನು ಭಿಕ್ಷೆ ಬೇಡನಲ್ಲ ಕಣೋ. ನೀನು ಭಿಕ್ಷೆ ಬೇಡನಾಗಿದ್ರೆ ಹಿಂಗೆಲ್ಲನ ಮಾತಾಡ್ತಿರ್ಲಿಲ್ಲ. ಹಾಂ, ನೀನೇನೋ ಹೇಳೋದು, ನೀನೇನು ಭವಿಷ್ಯ ನುಡಿಯೋದು? ಮುಚ್ಕೊಂಡು ಹೋಗ್ಬೇಕು. ಹಾಂ, ಇಲ್ಲದ್ದೆಲ್ಲನ ಇಲ್ಲಿ ಮಾತಾಡ್ಕೊಂಡು ಇಲ್ಲದ್ದೆಲ್ಲ ಇಲ್ಲಿ ಆಟ ಆಡಕ್ಕೆ ಬಂದಿದೀಯೆ. ಸುಮ್ಮನೆ ಇಲ್ಲಿಂದ ನಾ ಸಿಕ್ ಹೋದ್ರೆ ಸರಿ ನೋಡಿ ಹೇಳಿರ್ತೀನಿ. ಓ, ಈ ಮನೆ ಸರ್ವನಾಶ ಆಗುತ್ತೆ. ಅದೆಲ್ಲ ಏನು ಹೇಳ್ಬೇಕು ನೀನು? ನೀನು ಹೇಳ್ದೇಡ್ಕೇನು ಏನೂ ಆಗಲ್ಲ. ಮುಚ್ಕೊಂಡು ಹಸಿಕ್ ಹೋಗೋದ್ ಕಲಿ. ಮತ್ತು ಅದಕ್ಕೆ ಮತ್ತೆ ಚೀಲ ಕಿತ್ತು ಎಸಿ ಕೆಸಿಯೋದು ಆವಾಗಿಂದ ಹೇಳ್ತಾ ಇದ್ದೀವಿ. ಹಾಂ, ಹೋಗಪ್ಪ, ಸುಮ್ಮನೆ ಹೋಗಪ್ಪ, ನೀನೇನು ಹೇಳ್ಬೇಡ ಅಂತೇಳಿ ಯಾರ ಹೇಳ್ಕೊಟ್ಟು ಕಳ್ಸ್ಯಾರ ಹೇಳಿ ನೀನು. ಹಾಂ, ಅದಕ್ಕೆ ಮಾತಾಡ್ತಿರೋದು. ಎಲ್ಲೋ ನೋಡಿದ್ನಿ ಅಂತ ಅನ್ನಿಸ್ತಾ ಐತೆ ಈ ಅಪ್ಪನ್ನ. ಹ್ಞೂ, ಇವ್ರು ಯಾರನ ನಮ್ಮೂರಾಗ್ಲವ್ರ ಥರನೇ ಕಾಣಿಸ್ತಾ ಇದ್ದಾರೆ ಕಣ ಅಜ್ಜಿ. ಹ್ಞೂ, ಯಾರು ಅಂತ ಗೊತ್ತಾಗ್ಲಿಲ್ಲ ಇವರು.
ನೋಡ್ರಿ ಈ ಮನೆ ಏನಾಗುತ್ತೆ ಅಂತೇಳಿ. ಹ್ಞೂ, ನಾನು ಹೇಳಿರೋ ಮಾತು ಯಾವತ್ತೂ ಸುಳ್ಳಾಗಲ್ಲ. ಈ ಮನೆ ಹಾಳಾಗೋಗುತ್ತೆ, ಸರ್ವನಾಶ ಆಗೋಗುತ್ತೆ, ಹ್ಞೂ, ಸುಟ್ಟು ಬೂದಿ ಆಗೋಗುತ್ತೆ.
ಅವಳ್ಕ ಹ್ಞೂ, ನೀನು ಯಾರೋ ಹೇಳ್ಕೊಟ್ಟಿರೋದಕ್ಕಾಗಿ ಬಂದಿಲ್ಲಿ ಓದ್ತಾ ಇರೋನ್ ಕಣೋ. ಹ್ಞೂ, ನೀನು ಹೇಳ, ನಿನ್ನಂತ ಲೋಪರ್ ನನ್ನ ಮಕ್ಕಳೆಲ್ಲ ಹೇಳಿರೋದೆಲ್ಲ ನಿಜ ಆಗಂಗಿದ್ದಿದ್ರೆ ಇನ್ಯಾಕೆ? ಹ್ಞೂ, ಇಂಥ ನನ್ನ ಮಕ್ಕಳನ್ನೆಲ್ಲ ಯಾರು ನಂಬಲ್ ಕಣೋ. ಹ್ಞೂ, ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ನಂಬೋದು ನಮಗೆ ಚೆನ್ನಾಗಿ ಗೊತ್ತೈತಿ. ಹ್ಞೂ, ದೇವರೇ ಇದ್ದಾನೆ, ನಾವು ದೇವ್ರನ್ನ ಬಿಟ್ಟರೆ ಇನ್ಯಾರನ್ನೂ ನಂಬಲ್ಲ, ಯಾವ ಮನ್ಸರ್ನೂ ನಂಬಲ್ಲ. ಹ್ಞೂ, ಸುಮ್ಮನೆ ಇಲ್ಲಿಂದ ನಾಸಿಕ್ ಹೋಗ್ತಾ ಇರು ಅಂತ ಹೇಳಿದ್ರೆ ಸುಮ್ಮನೆ ಇಲ್ಲದೆಲ್ಲ ಮಾತಾಡ್ತಾನೆ ನೋಡು. ಆವಾಗಿಂದ ಹೇಳ್ತಿದ್ರು ಹೋಗ್ದಂಗೆ ನಿಮ್ಮ ಮನೆ ಸುಟ್ಟು ಬೂದಿ ಆಗುತ್ತೆ, ಹಂಗಾಗುತ್ತೆ, ಹಿಂಗಾಗುತ್ತೆ ಅಂತ ಹೇಳಿ ಏನೋ ಮಾತಾಡ್ತಾ ಇದ್ದಾನಲ್ಲ, ಇವ್ನು ಯಾರು ಅಂತ ಹೇಳಿ ಕಟ್ಟಾಕಿ ಇವ್ನು ಯಾರು ಅಂತ ಬಾಯಿ ಬಿಡಿಸ್ಬೇಕು. ಹ್ಞೂ, ಬಾಯಿ ಬಿಡಿಸ್ತಲೇನೆ ಗೊತ್ತಾಗಲ್ಲ. ನನ್ನ ಮಗ ಎಲ್ಲೇನು ಏನು ಯಾರು ಹೇಳ್ಕೊಟ್ರು ಯಾರು ಕಳ್ಸಿರು ಅಂತೇಳಿ ಕಂಡಿಡಿಬೇಕು. ಕಂಡಿಡಿಲಿಲ್ಲ ಅಂದರೆ ಆಗಲ್ಲ. ಅದೇ ಮತ್ತೆ ಟೊಪ್ಪಿ ಪಪ್ಪಿ ಎಲ್ಲ ತೆಗ್ದಾಕಿ ಗಡ್ಡ ಪಡ್ಡ ಎಲ್ಲ ಇವು ಕಚ್ಕೊಂಬಂದಿರವು. ಹ್ಞೂ, ಕಿತ್ತಾಕಿ ಇಲ್ಲಿ ಹೇಳ್ತೀನಿ, ಎಲ್ಲ ಗಡ್ಡ ಪಡ್ಡ ಎಲ್ಲ ಕಿತ್ತಾಕಿ ತಲೆಗಳು ಟೋಪಿ ಎಲ್ಲ ಕಿತ್ತಾಕಿ ಬಟ್ಟೆ ಎಲ್ಲ ಹರಿದಾಕಿ ಗೊತ್ತಾಗುತ್ತೆ. ಹಾಂ, ಇವ್ನು ಯಾರು ಏನು ಎತ್ತ ಅಂತೇಳಿ ಎಲ್ಲ ಗೊತ್ತಾಗುತ್ತೆ. ಹ್ಞೂ, ಇಲ್ಲಾಂದ್ರೆ ಗೊತ್ತಾಗಲ್ಲ. ಹ್ಞೂ, ಯಾರಪ್ಪ ಇವನು ಯಾರಪ್ಪ ಇವನು ಅಂತ ಅನ್ಸುತ್ತೆ ನಮಗೆ. ಅಲ್ಲ ನೋಡು, ಬಂದು ಇಲ್ಲದೆಲ್ಲ ಮಾತಾಡ್ತಾ ಇದ್ದಾನೆ.
ಹಾಗಳ ಯಾಕೆ ಅಂಬ್ಲಸ್ಮಕ್ಕ, ಯಾಕೆ ಇವನ್ ಯಾರು ನಿಂಗೆ ಒಯ್ತಾ ಇದ್ದೀರಾ?
ಯಾರ ಗೊತ್ತಿಲ್ಲ ಚಂದ್ರಣ್ಣಯ್ಯ. ಅಲ್ಲ, ಬಂದು ಇಲ್ಲಿ ತಲೆ ತಿಂತಾ ಇದ್ದಾನೆ. ಸುಮ್ಮನೆ ಹೋಗಪ್ಪ, ನಿನ್ನ ಪಾಡಿಗೆ ನೀನು ಭಿಕ್ಷೆ ಬಿಡಕ್ಕೆ ಬಂದಿರೋನು, ಹಸಿಟ ನುಚ್ಚ ತೀರಾ ಅಂತೂ ತುಂಬ ಕಿಕ್ತಾರೆ ಉಣ್ಣು. ನಿನ್ಗೇನು ಕೈ ಕಾಲೆಲ್ಲ ದಿಂಬ ಇದಾವೆ, ದುಡ್ಡು ಪಡ್ಡು ಎಲ್ಲ ಕೊಡಲ್ಲ. ಏನೋ ಭಿಕ್ಷೆ ಬೇಡ್ಕೊಂಡು ಬಂದಿದ್ಯಾ ಅಂತ ಏನೋ ಒಂದಿಟ್ಟು ಹಸಿಟು ನುಚ್ಚು ಕೊಡ್ತಾರೆ ಅಷ್ಟೇನೆ. ಈಗ ಉಣ್ತೀಯ ಹೊಟ್ಟೆ ತುಂಬ ಉಣ್ಣು, ಬೇಕಾದ್ರೆ ಉಂಬಾಕಿ ಕಳಿಸ್ತೀವಿ ಅಂದರೆ ಹ್ಞೂ ಆಗಲ್ವಂತೆ. 500,000 ದುಡ್ಡು ಕೊಡ್ಬೇಕಂತೆ. 500,000 ದುಡ್ಡಿಕ್ಕಿ ಶಾಸ್ತ್ರ ಕೇಳ್ರಿ ನಂತಾಗೆ ಶಾಸ್ತ್ರ ಹೇಳ್ತೀನಿ ಅಂದ. ಅದಕ್ಕೇನೆ ನಾವು ನಿನ್ನಂತಾನೆಲ್ಲ ಹೇಳೋದೆಲ್ಲ ನಿಜ ಆಗಂಗಿದ್ರೆ ಇನ್ಯಾಕೆ ಮನುಷ್ಯನ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ದೇವರಿದಾನ ಪರಮಾತ್ಮ, ಅವನೇನು ಕೊಡ್ತಾನ, ನಮ್ಮ ಮನೆ ಬರ್ದಾಗ ಏನಿರುತ್ತೆ ಹಂಗೆ ಆಗುತ್ತೆ. ಹೋಗಿ ನೀನು ಶಾಸ್ತ್ರ ಹೇಳೋದು ಬೇಡ, ಎಂಥದ್ದು ಬೇಡ, 500,000 ನಂತ ದುಡ್ಡೂ ಇಲ್ಲ ಅಂತಂದಿದ್ಕೆ ಈ ಮನೆ ನಾಶನಾಗ ಹೋಗುತ್ತೆ, ಈ ಮನೆ ಹಾಳಾಗೋಗುತ್ತೆ ಅಂತ ಹೇಳಿ ಮಾತಾಡ್ತಾನೆ. ಹ್ಞೂ.
ಅದಕ್ಕೆ ನಿನ್ನ ಭಿಕ್ಷೆ ಬೇಡಕ್ಕೆ ಬಂದಿರೋನು ನೀನು ಹಿಂಗೆಲ್ಲ ಕೇಳಬಾರ್ದು ಕಣಲೆ ಅಂತಂದರೆ ಹಂಗೆ ಮಾತಾಡ್ತಾನೆ ಬಾಯಿಗೆ ಬಂದಂಗೆ. ಅದಕ್ಕೆ ಇಲ್ಲೆಲ್ಲ ನಾವು ಬಂದ್ಗಿಂದೆ ಈ ಊರಕ್ಕೆ ಯಾರ ಮಕ್ಳು ಹೇಳ್ಕೊಟ್ರು ಯಾರು ಹೇಳ್ಕೊಟ್ರು ಅಂತ ಹೇಳ್ತಾ ಇದೀವಿ. ಹ್ಞೂ, ಇವನಿಗೆ ಯಾರ ಹೇಳ್ಕೊಟ್ಟು ಕಳ್ಸ್ಯವ್ರಿ, ಹಿಂಗೆ ಹೇಳ್ರಿ ಅಂತೇಳಿ. ಅಲ್ಲ ನೋಡಿ ಚಂದ್ರಣ್ಣ, ಇಂಥವೇ ಮಾಡೋದು ಜನ ಅಲ್ಲಿ ಇಂಥಕ್ ನಿಂತ್ಕೊಂಡವ್ರು. ಇಂಥಕ್ಕಾದ್ರೆ ಜಲ್ ನಂಬಿ ದುಡ್ಡು ಪಡು ಖರ್ಚು ಮಾಡ್ತಾರೆ. ಹಿಂಗಾದ್ರೆ ಇಂಥವೆಲ್ಲ ನಂಬ್ತಾರೆ. ಈ ಮನೆ ಹಾಳಾಗೋಗುತ್ತೆ, ಈ ಮನೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂದರೆ ಜಲ್ ನಂಬ್ತಾರೆ. ಶಾಸ್ತ್ರ ಹೇಳೋದೆಲ್ಲ ಇವಾಗ ಜನ ಇಂಥದ್ಕೇನೆ ಎಲ್ಲ ನಂಬ್ತಾರೆ. ಇವಾಗ ಇಂಥರೆಲ್ಲ ಎಲ್ಲ ಈ ಶಾಸ್ತ್ರ ಎಲ್ಲನ ನಂಬ್ತಾರೆ ನಿಜ. ಆದರೆ ಇಂಥ ನನ್ನ ಮಕ್ಕಳೆಲ್ಲ ಹಿಂಗೆ ಹೇಳೋಕ್ಕೆ ಇವರೆಲ್ಲನೂ ಇವನ್ನೆಲ್ಲನೇ ಇವನು ಹೇಳಿದ್ದೆಲ್ಲ ನಿಜ ಆಗಂಗೈತೆ, ಇವನು ಎಂತ ಮಕ್ತಾನೆ ನೋಡು. ಅಲ್ಲ ಶಾಸ್ತ್ರ ಅದು ಇದು ನಂಬಬೇಕು. ಶಾಸ್ತ್ರ ಅದು ಎಲ್ಲ ಇಲ್ದಲೇನೆ ಯಾವುದು ಆಗಲ್ಲ. ಆದರೆ ಇಂಥ ನನ್ನ ಮಕ್ಳ ಕೈಯಾಗೆಲ್ಲ ಇಲ್ಲ. ಯಾರ ಒಳ್ಳೆಯವರು ಮಾನಭಾವ್ರು ಅಂತಾರು ಹೇಳ್ತಾರೆ, ಹೇಳೋರು ಕಲ್ಕೊಂಡಿರ್ತಾರೆ ಅಂತಾರೆ ಇರ್ತಾರೆ. ಅಂತಾರ ತಕ ಹೋಗಿ ಇವರೇ ಕೇಳ್ಕೊಂಬತ್ತಾರೆ. ಇವ್ರು ಹಿಂಗೆ ಬಂದು ಹಿಂಗೆಲ್ಲ ಹೇಳೋ ಅಂಥದ್ದು ಏನಿಲ್ಲ. ಅದ್ರಾಗ 500,000 ಕೊಡ್ಬೇಕಂತಿ. 500,000 ದುಡ್ಡೆಲ್ಲಿ ತತ್ತಾರೆ?
ಥೋ, ಇಂಥ ನನ್ನ ಮಕ್ಳಿಗೆಲ್ಲ ಊರಕ್ಕೆ ಯಾರು ಬಿಡ್ಕೊಂತಾರೆ? ಹಾಂ, ಸುಮ್ಮನೆ ಒಂದಿಟ್ಟು ನಾಮ್ ಇಕ್ಕೊಂಡು ಒಂದಿಟ್ಟು ಇಂಥದ್ದು ಬಟ್ಟೆ ಇಕ್ಕೊಂಡು ಬಂದ್ಬಿಡ್ತಾರೆ ಒಂದು ಚೀಲ ತಗ್ಲಕ್ಕೊಂಡು. ಹಂಗೆ ಹೇಳ್ತೀವಿ ಹಿಂಗೆ ಹೇಳ್ತೀವಿ ಅಂತ. ಅಲ್ಲ, ಇವ್ರಿಗೆ ಮಾಡೋಕ್ಕೆ ಬದುಕಿಲ್ಲ. ಹ್ಞೂ, ದೇವರು ಇದ್ದಾನೆ, ದೇವ್ರು ಕಾಪಾಡ್ತಾನೆ. ಮನ್ಸರ್ ಹೇಳೋದೆಲ್ಲ ನಿಜ ಆಗಂಗಿದ್ರೆ ಇನ್ಯಾಕೆ? ಹ್ಞೂ, ನೀನೇ ಕೋಟ್ಯಾಧೀಶ್ವರ ಆಗ್ಬೋದಾಗಿತ್ತು. ನೀನು ಹೇಳಿರೋದು ನಿಜ ಆಗಂಗಿದ್ರೆ ನೀನೇ ಕೋಟ್ಯಾಧೀಶ್ವರ ಆಗ್ಬೋದಾಗಿತ್ತು.
ಅದೇ ಮತ್ತು ನಾನು ಹೇಳೋದು. ಹಂಗೆ ಹೇಳ್ತೀನಿ ಹಿಂಗೆ ಹೇಳ್ತೀನಿ, ಅದನ್ನ ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತೇಳಿ ಇಲ್ಲದ್ದು ಹೇಳ್ದೆ. ಇಂಥರೆಲ್ಲನ ಇವನು ಯಾರ ನಾಟಕ ಹಾಕ್ಕೊಂಡು ವೇಷ ಹಾಕ್ಕೊಂಡು ಬಂದಿರೋದು ನಮ್ಮ ಮನೆ ಬಾಗ್ಲಕ್ಕೆ ಯಾರೋ ಹೇಳ್ಕೊಟ್ಟು ಕಳ್ಸ್ಯವ್ರೆ. ಹ್ಞೂ, ಹಿಂಗಾದ್ರೆ ಇದು ಮಾಡ್ತಾರೆ ಅಂತ. ನಂಬಿಡ್ತಾರೆ ಶಾಸ್ತ್ರ ಹೇಳಿದ್ದೆಲ್ಲನ ಅಂತ. ನಾನು ಹೇಳೋದೆಲ್ಲ ನಂಬಿಡ್ತಾರೆ. ಈ ಮನೆಗೆ ಹಂಗಾಗುತ್ತೆ, ಸರ್ವನಾಶ ಆಗೋಗುತ್ತೆ, ಬೆಂಕಿ ಬಿದ್ದು ಬೂದಿ ಆಗುತ್ತೆ ಅಂತ ಹೇಳಿ ಹೇಳು ಅಂತ ಹೇಳ್ಕೊಟ್ಟವ್ರು ಯಾರನ. ಹಾಂ, ಯಾರೋ ಹೇಳ್ಕೊಟ್ಟಿರೋದಕ್ಕೆ ಬಂದಿರೋದು ಇವನು. ಯಾರನ ಎಲ್ಲ ವೇಷ ಹಾಕ್ಕೊಂಡು ಬಂದಿರೋದು ಇವನು. ಹಾಂ, ನಾವು ನಂಬ್ತೀವಿ ನಿನ್ನ ಶಾಸ್ತ್ರ ಹೇಳೋದೆಲ್ಲ ನಾವು ನಂಬ್ತೀವಿ. ಆದರೆ ಇಂಥ ನನ್ನ ಮಕ್ಳು ಹೇಳಿದ್ದೆಲ್ಲ ಯಾರೂ ನಂಬಲ್ಲ. ಹೇಳೋ ರೀತಿ ನೀತಿ ಇರುತ್ತೆ ಅಂತವ್ರ ಹತ್ರ ಕೇಳ್ಕೊಂಡು ನಾವು ಅದನ್ನು ನಂಬ್ತೀವಿ. ಆದರೆ ಇಂಥ ಇವಾಗ ಇನ್ನು ವೇಷ ಹಾಕ್ಕೊಂಡು ಯಾರೋ ಹೇಳ್ಕೊಟ್ಟಿರೋದಕ್ಕೆ ಅದೇ ಬೇಕಲ್ಲ ಹೇಳೋಕ್ಕಾಗಿ ಬಂದಿರೋದು. ಈಗ ಮನೆ ಬಾಗ್ಲಿಗೆ ಬಂದಾರನ್ನ ಭಿಕ್ಷೆ ಬೇಡ್ಕೊಂಡು ನಾವು ಯಾವತ್ತೂ ಯಾವತ್ತೂ ನೀಡ್ದಂಗೆ ಕಳಿಸಲ್ಲ. ನನ್ನ ಮಗಳು ಏನಂದ್ಲು ಚಂದ್ರಣಯ್ಯ, ದೊಡಪ್ಪ ಇವಾಗ ಏನಂತ ಅಂದ್ಲು ದೊಡಪ್ಪ, ಸೀಟ ನೊಚ್ಚ ಏನಾನ ಕೊಡಾನೆ, ಬೇಡ ಏನು ಬೇಡ ಅಂತ, ನನಗೆ ದುಡ್ಡು ಬೇಕು ಅಂತ. ದುಡ್ಡಾದರೆ ಕೊಡೋಕ್ಕಾಗಲ್ಲಪ್ಪ, ಕೈ ಕಾಲು ದಿಮ್ಗದ ದುಡ್ಕೊಂಡು ತಿನ್ನೋಗಂದ್ಲು ಅವಳು. ಈಗ ಹೊಟ್ಟೆ ಹಸ್ತೈತ, ಬೇಕಾದ್ರೆ ಹೊಟ್ಟೆ ತುಂಬ ಊಟಕ್ಕೆ ಇಡ್ತೀನಿ ಉಣ್ಣು ಅಂತ. ಹ್ಞೂ, ಅದಕ್ಕಲ್ಲ 500,000 ದುಡ್ಡು ಕೊಡ್ಬೇಕಂತೆ. 500,000 ಇವ್ನಿಗೆಲ್ಲಿ ದುಡ್ಡು ಕೊಟ್ಟು ತಂದು ಕೊಡೋಣ ನಾವು? ಹಾಂ, ಅಲ್ಲ 500,000 ದುಡ್ಡು ಎಲ್ಲಿ ತಂದು ಕೊಡ್ಬೇಕು ನಾವು ಇಂಥ ನನ್ನ ಮಕ್ಕಳಿಗೆಲ್ಲನ? ಹಾಂ, ನಿನ್ನೆಲ್ಲ ನಾ ಭವಿಷ್ಯ ಹೇಳ್ತೀನಿ, ಅದನ್ನು ಹೇಳ್ತೀನಿ, ಇದನ್ನು ಹೇಳ್ತೀನಿ ಅಂತೇಳಿ ಇಂಥ ನನ್ನ ಮಕ್ಕಳೆಲ್ಲ ಹೇಳೋದೆಲ್ಲ ನಿಜ ಆಗಂಗಿದ್ರೆ ಇನ್ಯಾಕೆ?
ಅಲ್ಲಿ ಕಟ್ಟಾಕ್ರಿ ಹೇಳ್ತೀನಿ. ಕಟ್ಟಾಕಿ ಯಾರು ಹೇಳ್ಕೊಟ್ರು ಏನೋ ಎತ್ತ ಇವನು ಎಲ್ಲೇನೋ ಅಂತೇಳಿ ತಿಳ್ಕೊಳ್ರಿ. ತಿಳ್ಕೊಂಡ್ಮೇಲೆ ಮಾತಾಡ್ರಿ ಹೇಳ್ತೀನಿ. ಸುಮ್ಮನೆ ಇರ್ಬೇಕು. ಬಂದೆಲ್ಲ ಏನು ಮಾತಾಡ್ಬೇಕು ಇವ್ರು ಇಂಥವ್ರೆಲ್ಲನ. ಸುಮ್ಮನೆ ಇರೋದು ಕಲ್ತ್ಕೋಬೇಕು. ಸುಮ್ಮನೆ ಮಾತಾಡಿದಾರಂದರೆ ಯಾರಿಗೂ ಇಷ್ಟ ಆಗಲ್ಲ.
ಯಾಕೋ ಸಿಟ್ಟು ಬರಲ್ಲ, ಬಿಡಲ್ ತಡಿ. ಹ್ಞೂ, ಅಲ್ಲಿ ಊರು ಮುಂದೆ ಕಟ್ಟಾಕಿ ಇವ್ನು ಯಾರು ಏನೋ ಯಾರು ಹೇಳ್ಕೊಟ್ರು, ಯಾಕೆ ಹಿಂಗೆ ಹೇಳ್ತಾ ಇದ್ದಾನಲ್ಲ? ಯಾರ ಮಂತಕ್ಕೂ ಹಿಂಗೆ ಹೇಳ್ದಿಲ್ದಾನೆ, ಯಾರ ಮಂತಕ್ಕೂ ಬಂದಿಲ್ಲ, ನಮ್ಮ ಮಂತಕ್ಕೂ ಬಂದಿಲ್ಲ, ನಿಮ್ಮ ಮಂತಕ್ಕೂ ಬಂದಿಲ್ಲ. ಬಂದು ಇವ್ರ ಮಂತಕ್ಕೇನೆ ಪಾಪ ಹೆಣ್ಣೆಂಗ್ಸ್ರಿರತ್ತಕ್ಕೆ ಬಂದು ಹಿಂಗೆ ಹೇಳ್ಬೇಕಂದ್ರೆ ಹೇಳ್ತಿರ್ ಬೇಡ. ಹಾಂ, ಹೇಳ್ತಿಲ್ವಿ? ಹಾಂ, ಒಂದು ತುತ್ತು ಹೋಗಳಪ್ಪ ಉಮ್ಮಂಗಿದ್ರೆ ವಾಡ್ ತುಂಬ ಉಣ್ಣು, ತೀರಾ ಬಿಸಿಯದೇ ಮಾಡಿಕ್ತಿ, ಬಿಸಿ ಅನ್ನ ಮಾಡಿಕ್ತೀನಿ, ಹಾಂ, ಸಾರೈತೆ, ತೀರಾ ಮುದ್ದೆನೆ ಮಾಡಿಕ್ತೀನಿ ಉಣ್ಣ ಮಾರಾಯ ಅಂದ್ರೂ ಹಾಂ ಅದಕ್ಕೊಪ್ಕೆಮಲ್ಲ. ಹ್ಞೂ, ಉಣ್ಣಪ್ಪ ಸಾರೈತೆ, ಬಿಸಿ ಮುದ್ದೆ ಮಾಡ್ತೀನಿ, ತೀರಾ ಒಂದು ಆಮ್ಲೆಟ್ ಹಾಕ್ಕೊಡ್ತೀನಿ ಉಣ್ಣು ಅಂದ್ರೆ ಹ್ಞೂ ಉಂಬಲ್ವಂತಿ. ಹ್ಞೂ, 500,000 ದಕ್ಷಿಣೆ ಕೊಡ್ಬೇಕಂತೆ, 500,000 ದಕ್ಷಿಣೆ ಕೊಡ್ರಿ ಅಂತೇಳಿ ಇಲ್ಲಿ ಬಂದು ಬಾಯ್ ಮಾಡ್ತಾ ಇದ್ದಾನೆ. ನಾವು ಎಷ್ಟೆಲ್ಲ ಒಳ್ಳೆ ಮಾತನಾಗ ಹೇಳಿದ್ವಿ ಕಣ್ತಾತ. ಹ್ಞೂ, ಹೋಗು, ಇಲ್ಲ 500,000 ದಕ್ಷಿಣೆ ಕೇಳಿದ್ರೆ ಯಾರು ಕೊಡಲ್ಲ, ಸುಮ್ಮನೆ 500,000 ಯಾರು ಇಲ್ಲಿ ಇಕ್ಕೊಂಡಿರಲ್ಲ, ಕೊಡೋಕ್ಕಾಗಲ್ಲ. ಹ್ಞೂ, ಅದೇಂಗೆ ಕೊಡ್ತಾರೆ ಅಂತ ಹೇಳಿದ್ರೆ ಇಲ್ಲ ಕೊಡಬೇಕು, ಹಂಗಾಗುತ್ತೆ ಹಿಂಗಾಗುತ್ತೆ, ನಿಮ್ಮ ಮನೆಗೆ ದೊಡ್ಡ ಗಂಡಾಂತರ ಅಂಬದು ಕಾದೈತೆ, ನಿನ್ನ ಮಗಳಿಗೆ ಮದುವೆ ಆದರೆ ಒಂದೇ ತಿಂಗಳಿಗೆ ಗಂಡ ಗೊಟಕ್ಕಂತಾನೆ, ನಿನ್ನ ಮಗಳ ಜೀವನ ಹಾಳಾಗುತ್ತೆ, ಸರ್ವನಾಶ ಆಗುತ್ತೆ, ಹಂಗೆ ಹಿಂಗೆ ಅಂತೇಳಿ ಏನೆಲ್ಲ ಮಾತಾಡ್ತಾನೆ.
ಅದೇ ಮತ್ತೆ ಯಾರು ಕೊಡ್ತಾರಮ್ಮ? ಏನೋ 10 ರೂಪಾಯಿ 20 ರೂಪಾಯಿ ಕೊಡ್ತಾರೆ. ಹ್ಞೂ, ಏನೋ 10 ರೂಪಾಯಿ ಕೊಟ್ಟು ಕಳಿಸ್ಬೇಕಾಯ್ತತ್ ನೀವು ಸುಮ್ಮನೆ.
10 ರೂಪಾಯಿ ಕೊಟ್ಟಿದ್ಕೆ ತಕ್ಕ ದೇಶಿತಾನೆ. ಹ್ಞೂ, ತಗೊಳ್ರಿ ಅಂತೇಳಿ ಗೊಂಬೆಲಮ್ಮನ ಮಕ್ಕೆ 10 ರೂಪಾಯಿ ಕೊಟ್ಟಿದ್ಕೆ ನಿನ್ನ ಯೋಗ್ಯತೆಗೆ 10 ರೂಪಾಯಿನೇ ನೀನು ಭಿಕ್ಷೆ ಹಾಕೋದು, 10 ರೂಪಾಯಿ ನೀನು ಭಿಕ್ಷೆ ಹಾಕೋ ಯೋಗ್ಯತೆ ಇರೋದು ನಿನಗೆ. ಇಷ್ಟು ದೊಡ್ಡ ಮನೆ ಐತೆ, 500,000 ಕೊಡ್ಬೇಕು ನನಗೆ, 1,000 ಕೊಡು ಹ್ಞೂ ಅಂತ ಹೇಳಿ ಹಂಗೆ ಹಿಂಗೆ ಅಂತೇಳಿ ಹಿಂಗೆ ಏನೆಲ್ಲ ಮಾತಾಡ್ತಾನೆ ಏಣ. ಹ್ಞೂ, ಇಂಥವ್ರನ್ನೆಲ್ಲ ಇಲ್ಲೆಲ್ಲೆಲ್ಲೂ ಬಿಡ್ಕೋಬಾರ್ದು, ಇಲ್ಲೆಲ್ಲಾದರೂ ಬಿಡ್ಕೊಂಡ್ರೆ ಸುಮ್ಮನೆ ನಮಗೆ ನೋವು ಅಷ್ಟೇ. ಹ್ಞೂ, ಅದಕ್ಕೇನೆ. ಹ್ಞೂ, ಇಂಥವೆಲ್ಲ ಹೇಳಿದ್ರೆ ನಂಬಿಡ್ತಾರೆ, ಹೋಗು ಹೇಳು ಅಂತೇಳಿ ಯಾರೋ ಹೇಳ್ಕೊಟ್ಟು ಕಳ್ಸವ್ರೆ, ಯಾರು ಹೇಳ್ಕೊಟ್ಟವ್ರೆ ಏನು ಅಂತೇಳಿ ಅವ್ರು ಬರಬೇಕು, ಬರೋವರೆಗೂ ಬಿಡಲ್ಲ.
ನಮ್ಗೇನ ಇವ್ನು ನೋಡಿರೇ ಯಾರೋ ಇಲ್ಲೇನೆ ನಮ್ಮೂರನೇ ಅನ್ನಿಸ್ತೈತೆ ಕಣಮ್ಮ. ಯಾರೋ ಗಡ್ಡ ಪಡ್ಡ ಎಲ್ಲ ಕಚ್ಕೊಂಡು ತಲೆ ಮೇಕೆಲ್ಲ ಟೋಪಿ ಇಕ್ಕೊಂಡು ಇಂಥ ಬಟ್ಟೆ ಹಾಕ್ಕೊಂಡು ಬಂದಿದ್ದಾನೆ. ಹ್ಞೂ, ನಾಮಪಮ್ಮ ಇಕ್ಕೊಂಡು ಬಂದಿರೋದು ಈ ಊರನೇ ನಮ್ಮೂರನೇ ಯಾರೋ ಅನ್ನಿಸ್ತೈತಿ. ಇವ್ನು ನಮ್ಮೂರನೇ ಕಣಮ್ಮ. ಮಾತಾಡೋದು ನೋಡಿದ್ರೆ ಹಂಗೆ ಅನ್ಸುತ್ತೆ. ನಾನು ಹೇಳಿರೋ ಮಾತು ಹುಸಿಲ್ಲ ನೋಡು, ನಿನಗೆ ಏನಾಗುತ್ತೆ ಅಂತೇಳಿ ನೋಡ್ತಾ ಇರು. ಹಾಂ, ನಾನು ಹೇಳಿರೋ ಮಾತು ಯಾವತ್ತೂ ಸುಳ್ಳಾಗಿಲ್ಲ ನೋಡು. ನನಗೆ ಹಿಂಗೆಲ್ಲ ಮಾತಾಡ್ತಾಯಿದ್ರೆ ನನ್ನ ಮೇಲೆ ಕೈ ಮಾಡಿದ್ರೆ ಅಂದರೆ ನೀವು ಉದ್ಧಾರ ಆಗಲ್ಲ. ಹಾಂ, ಹಿಂಗೆಲ್ಲ ಮಾಡಬಾರ್ದು, ನನ್ನಂಥ ಪಾಪಿ ಮೇಲೆ ನೀವು ಇಂಥದ್ದೆಲ್ಲ ಮಾಡಬಾರ್ದು.
ಮುಚ್ಚವಾಯಿ, ಹ್ಞೂ ಮುಚ್ಚವು. ನೀನು ಬಂದಾನು ಹೆಂಗೆ ಹೋಗ್ಬೇಕು ಹಂಗೆ ಹೋಗ್ಬೇಕು. ಹ್ಞೂ, ನನಗೆ ಗೊತ್ತೈತೆ ನೀನು ಯಾರು ಅಂತೇಳಿ. ನಮ್ಮ ಊರು ಮುಂದೆ ಹಾಕಿ ಕಟ್ಟಾಕಿ ನೀನು ಯಾವನು ಏನು ಎತ್ತ ಅಂತ ಹೇಳಿ ಸರಿಯಾಗಿ ನಾನು ತೀಡಿ ಬಾಯಿ ಬಿಡಿಸ್ಲಿಲ್ಲ ಅಂದ್ರೆ ನೋಡ, ಓ ಅದು ಯಾರು ಕಳಿಸ್ತಾರೋ ಏನು ಎಲ್ಲ ಹೇಳೋ ತಕನ ಬಿಡಲ್ಲ. ಹ್ಞೂ, ಗೊತ್ತೈತೆ ನನಗೆ ನೀನು ಯಾರು ಅಂತೇಳಿ. ಓ ಬಂದಿರಾನ ಹೆಂಗೆ ಹೋಗ್ಬೇಕು ಹಂಗೆ ಹೋಗ್ಬೇಕು. ಸಾವಿರಗಟ್ಟಲೆ ಕೊಟ್ಟು ಕೇಳಿದ್ರೆ ಯಾರು ಕೊಡ್ತಾರೆ? ಹಾಂ, ಮಕ್ಳ ಕೈಯಕ್ಕೆ 10 ರೂಪಾಯಿ ಕೊಡೋದೇ ಕಷ್ಟ. ಇವ ಅವ್ರ ಮಕ್ಳ ಕೈಗೆ ಏನೋ 10 ರೂಪಾಯಿ ಕೊಡ್ಬೇಕಂದ್ರೆ 10 ರೂಪಾಯಿ ಗಟ್ಟಲೆ ಖರ್ಚು ಮಾಡ್ತೀರಾ ಅಂತೇಳಿ ಹುಡುಗರ ಕೈ ಕೊಡೋಕ್ಕೇನೆ ಹಿಂದೆ ಮುಂದೆ ನೋಡ್ತಾರೆ. ಹಾಂ, ಅಂತದ್ರಾಗೆ ನಿನಗೆ 500,000 ಗಟ್ಟಲೆ ಕೊಡ್ತಾರೆ, ಅದೇನು ಕೊಡ್ತಾರೆ? ಓಹೋ, ಏನು ಹಂಗೆ ಕೊಟ್ಬಿಟ್ಟಿದ್ದಮ್ಮಂಗೆ ಜೋರು ಮಾಡ್ತಾರೆ ಇಲ್ಲಿ ಬಂದು ಎಣ್ಣೆ ಹೆಂಗಸ್ರು ತಾಕಿ. ಹ್ಞೂ, ಇಂಥವ್ರನ್ನೆಲ್ಲ ಬಿಡ್ಕೊಂಬಕ್ಕೆ ಹೋಗ್ಬಾರ್ದು ಊರುಗಳಕ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ಇವನು ಯಾರು ವೇಷ ಧರಿಸ್ಕೊಂಡು ಬಂದಿದ್ದಾನೆ, ನಮ್ಮೂರನೇ, ಯಾರಂತ ಗೊತ್ತಿಲ್ಲ. ಹ್ಞೂ, ಎಲ್ಲ ಗಂಡಕ್ಕೆಲ್ಲ ಕಚ್ಕೊಂಡು ಟೋಪಿ ಇಕ್ಕೊಂಡು ಅಂತ ಬಟ್ಟೆ ಹಾಕ್ಕೊಂಡು ಬಂದು ಬಂಬೆಲಮ್ಮನ ಎದುರಿಸ್ತಾ ಇರೋದು. ಹ್ಞೂ, ಯಾರಂತ ಗೊತ್ತಿಲ್ಲ. ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ tata, thank you, tata, bye bye, see you.